80 ರೂಪಾಯಿ, 80 ರೂಪಾಯಿ.
ರಿಸ್ಟ್ರಿಕ್ಟೆಡ್ ಏರಿಯಾದ పోలీస్ రాండి.
ಮಳೆ ಇರುವಾಗ ಮಾಡ್ಬೇಕು, ಚೆನ್ನಾಗಿರುತ್ತಲ್ಲ ಎಲ್ಲ. ಅಲ್ಲಿ ನೋಡು, ಸಪೋಟ ಮರ, ಸಪೋಟ ಮರ, ಅದು ಸಪೋಟ ಹಣ್ಣು ಐತೆ ನೋಡಿ ಎಷ್ಟೊಂದು. ಬಿಸಿಲು, ಲಾಸ್ಟ್ ಟೈಮ್ ಬಂದಿದ್ದಲ್ಲ, ಮುಖಕ್ಕೆ ಬಿಸಿಲು ಹೆಂಗ್ ಹೊಡೆಯೋದು ಗೊತ್ತಾ?
120.
ಎಣ್ಣೆ ಮೇಡಮ್, ಸಮೋಸ, ಕಚೋರಿ.
One kachori. How much for one?
30, sir. Madam.
ಅಲ್ಲೊಬ್ರು ಅಲ್ಲೊಬ್ರು ಕೂತ್ಕೊಳ್ಳೋದು. ಈ ಕರ್ನಿಂದ ಎಲ್ಲಿ ನೋಡಿ ಕರ್ನಾಟಕ ಖುಷಿ ಆಯ್ತು.
ಮತ್ತೆ ನೀರು ಕುಡಿತೀಯಾ? ಇವತ್ತು ರಜಾ.
ಐತಲ್ಲ, ಬಿಸಿಲಿದ್ದಿದ್ರೆ ಸುಸ್ತಾಗ್ಬಿಡೋದು. ಬಿಸಿಲಿಲ್ವಲ್ಲ, ಗಾಳಿ ಚೆನ್ನಾಗಿ ಬೀಸ್ತಿಲ್ಲಿ, ವಾತಾವರಣ ಸಖತ್ತಾಗೈತೆ.
ಹ್ಞೂ
ಇಷ್ಟು ಜನ ಇರ್ಬೇಕು ಅಲ್ವಾ?
ಹ್ಞೂ ಜನ ಇದ್ರೇನು ಚಂದ, ಜನ ಇಲ್ದ ಹೋದ್ರೆ ಬೇಜಾರು.
ತುಂಬಾ ಜನ ಆಗ್ಬಿಟ್ರೆ.
ಸುಮ್ಮನೆ ಎಲ್ಲ ತೋಟದಲ್ಲಿ ಹೋದಂಗೆ ಆಗ್ತದೆ, ತೋಟದಲ್ಲಿ ಹೋಗಿ ಬಂದಂಗೆ ಆಯ್ತದೆ.
ಇವಾಗ ಇಲ್ಲಿ ಸ್ವಲ್ಪ ಪರವಾಗಿಲ್ಲ, ಇಲ್ಲಿ ಒಳಗಡೆ ಆ ಸೈಡ್ ಫುಲ್ಲು ಜನ.
ಹ್ಞೂ, ಎಲ್ಲ ಈ ಕಡೆ ಜನ ಇದ್ರೆ
ವಾತಾವರಣ ಒಂಥರ ಕೂಲ್ ಕೂಲ್ ತರ ಅನ್ನಿಸ್ತದೆ ನೋಡ. ಅಲ್ಲಿ ನಾವು ಮೊದ್ಲು ಬಂದಿದ್ವಲ್ಲ ಎಂಟ್ರೆನ್ಸ್, ಅಲ್ಲಿ ಬಂದಿದ್ವಿ ನೋಡ ಅಲ್ಲಿ.
ಹ್ಞೂ ಹ್ಞೂ ಅದೇ ಗೇಟು ಅದು ಆ ಕಡೆಯಿಂದ ಬರೋದು.
ಹಾ, ನಾವು ಅಲ್ಲಿ ಈ ಕಡೆ ಮೊದ್ಲು ಅಲ್ಲಿ ಪೊಲೀಸವ್ರನ್ನ ಕೇಳಿದ್ವಲ್ಲ ಪಾರ್ಕಿಂಗ್ ಎಲ್ಲಿ ಅಂತ, ಅಲ್ಲಿ.
ಹಾಂ, ಪೊಲೀಸ್ ಕೇಳಿದ್ವಲ್ಲ. ಹಾಂ, ಅದೇ ಅದೇ ಗೇಟು ಅಲ್ಲೇ ಇದೈತೆ ಹೂವು.
ಅದು ಸ್ಟಾರ್ಟಿಂಗ್ ಅಲ್ಲಿ ಲಾಸ್ಟ್ ಟೈಮು ಫ್ಲವರ್ಸು.
ಹ್ಞೂ
ಇವಾಗ ನಾವು ಇದು ದೀಪಾವಳಿ ಹಬ್ಬದಲ್ಲಿ ಹುಚ್ಚೆಳ್ಳು ಹಾಕಲ್ವಾ ಬಾಗ್ಲಿಗೆ, ಆ ಸೇಮ್ ಅದೇ ತರ ಹೂವು ಕಲರ್ಸ್ ಕಲರ್ಸ್.
ಹ್ಞೂ ಹ್ಞೂ ಹ್ಞೂ
ಅದು ಇಷ್ಟಿಷ್ಟು ಹೈಟ್ ಗಿಡ ಬೆಳ್ದಿರೋದು, ಸಖತ್ತಾಗಿತ್ತು.
ಹಾಂ, ಅಲ್ಲ ಅವಲ್ಲ ಆ ಕಡೆ ಇಕ್ಕೋರೆ.
ಹ್ಞೂ, ಇವಾಗ ಐತೆ. ಇವಾಗ ಅಲ್ಲಿ ಹೋದ್ರೆ ಸಖತ್ತಾಗಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಜನ ಜಾಸ್ತಿ, ಅಲ್ಲೇ ಜನ ಜಾಸ್ತಿ.
ಹಾಂ ಹ್ಞೂ, ಅದೇ ಫ್ಲವರ್ಸು.
ಆಮೇಲೆ ಒಳಗಡೆ ಗಾಜಿನ ಮನೆ, ಅಲ್ಲಿ ಒಳಗಡೆ ಚೆನ್ನಾಗಿರುತ್ತೆ.
ಹ್ಞೂ, ಗಾಜಿನ ಏನು ಮರ ಬಿದ್ದೋಗುತ್ತೆ,
ಹ್ಮ್,
ಎಷ್ಟು ದಪ್ಪ ಮರ ನೋಡಿ.
ಕಟ್ ಮಾಡೋರೇನೋ.
ಅದೇ ಒಣಗೋಗೈತೆ, ಕಟ್ ಮಾಡೋದು.
ಹ್ಮ್
ಅಷ್ಟು ದಪ್ಪ ಬೆಳಿಬೇಕಂದ್ರೆ ಈ ಹುಣ್ಸೆ ಮರ ಎಷ್ಟು ದಪ್ಪದ್ದು, ಎಷ್ಟು ವರ್ಷದ್ದು ಇದು.
ಹ್ಮ್, ಅವಕ್ಕೂ ಒಂದ್ ಏಜ್ ಅಂತ ಇರುತ್ತಲ್ಲ.
ಇವ್ರು ಬಂದ್ಬಿಟ್ಟು ಆ ಹುಣ್ಸೆ ಮರದ ಕೆಳಗಡೆ ಕೂತಾರೆ, ಹುಣ್ಸೆ ಮರದ ಕೆಳಗಡೆ ಕೂತವ್ರೆ ಇವರು ಬಂದು.
ಹಾ, <laughs>
ಓಹೋ, ಇವರು ತೆಂಗು ಮರ ಹತ್ತಿಬಿಟ್ಟು ಫೋಟೋ ತೆಗ್ಸ್ಕೊತಾರಲ್ಪ ಬಿದ್ದೋಗಿರೋ ಮರ, ಬಿದ್ದೋಗಿರೋ ಮರನ.
ಅದು ಒಣಗೋಗಿರೋ ಮರವ. ಅಂದ್ರೆ ಇಲ್ಲಿ ಮಕ್ಳಿಗೆ ಇದೇ ಒಂಥರ ಖುಷಿ.
ಹ್ಞೂ, ಸಿಟಿಲಿದ್ದಾವ, ಸಿಟಿಲಿರೋದಕ್ಕೆ ಇವು ಇದೇ ಖುಷಿ ಹ್ಞೂ ಅಂತ.
ಪಾಪ ಹಳ್ಳಿಲಿ ಗೊತ್ತಿರಲ್ವಲ್ಲ. ಹ್ಮ್, ನಮ್ಗಂದ್ರೆ ಏನು ಇಲ್ಲೆಲ್ಲ ಅಂತ ಅನ್ನಿಸ್ತದೆ.
ಹ್ಞೂ,
ಬರೀ ಮಕ್ಳಿಗೆ ಇಲ್ಲಿ ಜನಕ್ಕೆ ಇದೇ ಒಂದು ಖುಷಿ ಅನ್ಸುತ್ತೆ.
ಹಿಂಗೆ ಗಿಡ ಪಡ ನೋಡಿರವಲ್ಲ ಅವು ಎಲ್ಲ ಸಿಟಿ ಒಳಗೆ ಮನೆ ಒಳಗೆ ಇದ್ದು ಗಿಡ ನೋಡಿರಲ್ಲ, ಹಸಿರು ನೋಡಿರಲ್ಲ, ಅವು ನೋಡಿರಲ್ಲ.
ಹ್ಮ್,
ನೋಡೋ ನೋಡು ನಾವು.
ಇವಾಗ ನಾವೇನ್ ಮಾಡ್ಬೇಕು ಹೇಳು?
ಹ್ಞೂ
ಅಲ್ಲಿ ಫುಲ್ ಇಲ್ಲಿಂದ ಅಲ್ಲಿ ಎಂಟ್ರೆನ್ಸ್ ಹೋಗಿ ಅಲ್ಲಿ ರೌಂಡ್ ಬಂದು ಮತ್ತೆ ಅಲ್ಲಿ ಕೆರೆ ಐತಲ್ಲ, ಆ ಕೆರೆ ಕಡೆಯಿಂದ ಹೋಗ್ಬೇಕು.
ಹ್ಞೂ ಹ್ಞೂ
ಇಲ್ಲಿ ಸಿಕ್ಕಾಪಟ್ಟೆ ಪ್ರಶಾಂತವಾಗಿ ಐತಪ್ಪ ಅಲ್ವಾ?
ಹ್ಞೂ ಹ್ಞೂ
ನೋಡಲ್ಲಿ ಎಲ್ಲ ಇದು ಊಟ ತಗೊಬಂದ್ ಮಾಡ್ತಾವ್ರೆ ಎಲ್ಲ ಮನೆಯಿಂದನೇ ಬಾಕ್ಸ್ ಎಲ್ಲ ರೆಡಿ ಮಾಡ್ತಾರೆ ನೋಡಲ್ಲಿ.
ಹ್ಞೂ. ಅಲ್ಲಿ ಒಳಗಡೆ ಬಿಡಂಗಿಲ್ವಲ್ಲ, ಅದೇನೋ ಇದಾಕ್ತಾರಲ್ಲ
ಇಲ್ಲ, ಚೆಕಿಂಗ್ ಏನಿಲ್ಲ ಅಲ್ಲ ಇವಾಗ?
ಅಲ್ಲಿ ಅದು ಹಾಕಿರ್ಲಿಲ್ವಾ?
ಹಾ ಹಾ, ಅದ್ರಲ್ಲಿ ಏನಾದ್ರು ಅದು ಇದು ಏನಾದ್ರು ಬೇರೆ ವಸ್ತುಗಳನ್ನ ತಗೊಬಂದಿರ್ತಾರೆ ಅಂತ ಊಟಕ್ಕೆಲ್ಲ.
ಅದ್ರ ಒಳಗಾಸೆ ಬರಕ್ಕೆ. ಹ್ಞೂ
ಮತ್ತೆ ಇಲ್ಲಿ ಡಸ್ಟ್ಬಿನ್ ಯೂಸ್ ಮಾಡ್ಬೇಕನ್ಸುತ್ತೆ.
ಹ್ಞೂ
ಅವ್ರು ತಿಂತಾರಲ್ಲ ಎಲೆ ಪ್ಲಾಸ್ಟಿಕ್ ಎಲ್ಲ, ಅದಕ್ಕೆ ಅಲ್ಲಲ್ಲಿ ಡಸ್ಟ್ಬಿನ್ ಇಟ್ಟವ್ರೆ. ಏನಿದು ಮಂತ್ರಿ ಅಂತ ಬರ್ದಿದೆ?
ಹಾಂ
ಬಿಲ್ಡಿಂಗ್ ನೇಮ್ ಅದು.
ಹ್ಞೂ. ನಾವು ಲಾಸ್ಟ್ ಹಿಂಗೆ ಹೋಗಿದ್ದು.
ನಾವು
ಹ್ಞೂ.
ಇಲ್ಲಿ ಜನ ಕಡಿಮೆ ಅಲ್ಲ?
ಹಂಗೆ ಬರ್ತಾ ಇದ್ರೆ ಆ ಸಿಗ್ನಲಿಂದ ಆ ಸಂದು ಒಳಗೆ ಬರೋಂಗಿರ್ಲಿಲ್ಲ, ಡೈರೆಕ್ಟಾಗಿ ಹಿಂಗೆ ಬರೋದು.
ಎಲ್ಲಿ ಹೆಂಗ್ ಬರೋಂಗಿದ್ದೀರ?
ಹಂಗೋ ಈ ಗೇಟಿಗೆ ಬಂದ್ವಲ್ಲ, ಈ ಗೇಟಿಗೆ ಬರ್ಬೋದಾದ್ರೆ ಹಂಗೆ ಬರ್ಬೋದಾಯ್ತು ರೈಟಾಗಿ. ಹ್ಞೂ.
ನೋಡಿ, ಇದು ಒಂಥರ ಗಿಡ ಚೆನ್ನಾಗಿ.
ಅಲ್ಲಿ ನೋಡ, ಅಲ್ಲಿ ನೋಡ, ಹುಡುಗರು ಇದು ಫೋನ್ ಇದು ಮಾಡ್ಬಿಟ್ಟು ಡ್ಯಾನ್ಸ್ ಮಾಡ್ತಾರೆ ನೋಡು.
ರೀಲ್ಸು ಯಾರು ವಿಡಿಯೋ ಮಾಡೋರಿಲ್ವಲ್ಲ, ಅವ್ರ ಟೈಮರ್ ಇಟ್ಬಿಟ್ಟು ಆ ಟೈಮ್ ಹೋಗೋಷ್ಟ್ರಲ್ಲಿ ಹೋಗ್ಬಿಟ್ಟು ಡ್ಯಾನ್ಸ್ ಮಾಡೋದು
ಹ್ಞೂ ಹ್ಞೂ ಹ್ಞೂ
ಮಾಡ್ತಾರೆ. ಮಕ್ಳಿಗೆ ಎಲ್ಲೋ ತಗೊಬಂದ್ ಬಿಟ್ಟಂಗ ಆಗೈತಿ ಇವಾಗ.
ಹ್ಞೂ
ಮನೇಲಿ ಇದ್ದು ಇದ್ದು ಪಾಪ ಅವ್ರಿಗೆ. ಹಾಯ್. ಅವ್ನ್ ನೋಡ್ರೆ ನಮ್ ಶಿವನ್ ನೋಡ್ದಂಗೆ ಐತೆ ತಾನೆ ಚಿಕ್ಕದ್ರಲ್ಲಿ.
ಈ ಕಡೆನೇ ರಶ್ ಕಡಿಮೆ, ಆ ಕಡೆನೇ ಜಾಸ್ತಿ, ಆ ಕಡೆನೇ ಜಾಸ್ತಿ, ಆ ಕಡೆನೇ ಜಾಸ್ತಿ.
ಹಾ, ಈ ಕಡೆ ಪ್ರಶಾಂತವಾಗೈತೆ.
ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ.